ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಇತಿಹಾಸ ಪುರುಷರ ಬಗ್ಗೆ ಅಥವಾ ರಾಜ ಮಹಾರಾಜರ ಬಗ್ಗೆ ಹೇಳಬೇಕಾದ್ರೆ ವಿಡಿಯೋಗೆ ಇನ್ನಷ್ಟು ಕಳೆ ಬರಲಿ, ಕತೆಗೆ ಇನ್ನಷ್ಟು ಮೆರುಗು ಬರಲಿ ಅಂತ ಅವ್ರನ್ನ ದೊಡ್ಡ ದೊಡ್ಡ ಪದಪುಂಜಗಳಿಂದ ವರ್ಣಿಸಿ ವೈಭವೀಕರಿಸಿ ಹೇಳೋದು ಸರ್ವೇ ಸಾಮಾನ್ಯ. History ಯ ಸ್ಟೋರಿಗಳನ್ನು ಹೇಳಬೇಕಾದ್ರೆ ಗತಕಾಲದ ಹಿಂದೆ ನಡೆದ ಕಥೆಯನ್ನು ಪದಗಳ ರೂಪದಲ್ಲಿ ಕಣ್ಣಿಗೆ ಕಟ್ಟಿಕೊಡೋಕೆ ಸಾಮಾನ್ಯವಾಗಿ ಪ್ರಯತ್ನ ಪಡಲಾಗುತ್ತೆ History ಹೇಳಬೇಕಾದ್ರೆ. ಆದರೆ ಇವತ್ತು ನಾವು ಹೇಳಬೇಕಾಗಿರೋ ವ್ಯಕ್ತಿಗೆ ಅದ್ಯಾವುದರ ಅಗತ್ಯ ಇಲ್ಲ, ಯಾವ ಅತಿ ವಿಶೇಷಣ ಗುಣವಾಚಕ ಪದಗಳ ಅಗತ್ಯನೂ ಇಲ್ಲ. ಕೇವಲ ಇವರ ಜೀವನವನ್ನೇ ಯಥಾವತ್ತಾಗಿ ಹೇಳ್ಕೊಂಡು ಹೋದರೆ ಸಾಕು, ಅದೇ ಒಂದು ದೊಡ್ಡ ಚರಿತ್ರೆಯಾಗುತ್ತೆ. ಯಾಕಂದರೆ ಇವತ್ತು ನಾವು ಹೇಳ್ತಿರೋದು ಭಾರತ ಕಂಡ ಮಹಾನ್ ಪುರುಷ ವೀರ Chhatrapati Shivaji ಮಹಾರಾಜರ ಬಗ್ಗೆ. ಹಿಂದೂ ಹೃದಯ ಸಾಮ್ರಾಟ್ ಅಂತ ಕರೆಸಿಕೊಂಡಿರೋ ಇವರು ಕೇವಲ ಹಿಂದೂಗಳಷ್ಟೇ ಅಲ್ಲ, ಭರತ ಭೂಮಿಯ ಪ್ರತಿಯೊಬ್ಬರೂ ನೆನಪಿಟ್ಟುಕೊಳ್ಳಬೇಕಾದಂತಹ ಒಬ್ಬ ಮನುಷ್ಯ. ಹೀಗಾಗಿ ಇವತ್ತು ಇವರ 394ನೇ ಜನ್ಮ ಶತಮಾನೋತ್ಸವದಂದು ಈ ಮಹಾ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಇವರು ಕಾಲವಾಗಿ ಹೆಚ್ಚು ಕಮ್ಮಿ 4 ಶತಮಾನಗಳೇ ಕಳೆದರೂ ಯಾಕೆ ಇವತ್ತು ಜನ ಇಷ್ಟೊಂದು ಇವ್ರನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಶಿವನೇರಿ ಕೋಟೆಯಲ್ಲಿ ಜನನ. ಸ್ನೇಹಿತರೆ, Chhatrapati Shivaji ಮಹಾರಾಜರ ಹೆಸರು ಭಾರತದ ಚರಿತ್ರೆಯಲ್ಲಿ ಅಗ್ರಪಂಕ್ತಿಯಲ್ಲಿ ನಿಲ್ಲ ಹೆಸರು. ಅಪ್ರತಿಮ ಯೋಧರು ಇವರು. ಹದಿಹರೆಯದಲ್ಲೇ ಯುದ್ಧ ಭೂಮಿಯಲ್ಲಿ ಪರಾಕ್ರಮ ಪ್ರದರ್ಶಿಸಿ ಮರಾಠ ರಾಜ್ಯವನ್ನು ಸ್ಥಾಪಿಸಿದವರು. ಇಂತಹ Shivaji ಹುಟ್ಟಿದ್ದು 1630 ಫೆಬ್ರವರಿ 19ನೇ ತಾರೀಕು ಮಹಾರಾಷ್ಟ್ರದ ಶಿವನೇರಿ ಅನ್ನೋ ಬೆಟ್ಟದ ಕೋಟೆಯಲ್ಲಿ. ಸದ್ಯ ಈ ಜಾಗ ಪುಣೆ ಜಿಲ್ಲೆಯಲ್ಲಿ ಬರುತ್ತೆ. ಶಿವಾಯಿ ದೇವಿ ಅನ್ನೋ ದೇವರ ಸ್ಮರಣಾರ್ಥ Shivaji ಅವರಿಗೆ ಆ ಹೆಸರು ಬಂತು. Shivaji ಅವರ ಕುಟುಂಬ ಮೂಲತಃ ರಾಜವಂಶ ಅಲ್ಲದೆ ಹೋದರೂ ಕೂಡ Shivaji ಅವರ ತಂದೆ Shahaji ಭೋಸ್ಲೆ ಡೆಕ್ಕನ್ ಸುಲ್ತಾನರ ಮರಾಠ ಸೇನಾಪತಿಯಾಗಿರ್ತಾರೆ. Shivaji ಯವರ ತಾಯಿ Jijabhai ಸಿಂಧ್ ಖೇಡದ ಲಖುಜಿ ಜಾಧವರಾವ್ ಅವರ ಮಗಳು. ಈ ಲಖುಜಿಯವರು Mughal ಸಾಮ್ರಾಜ್ಯದಲ್ಲಿ ಸರ್ದಾರ್ ಆಗಿರ್ತಾರೆ. ಏನೋ Shivaji ಯವರ ತಾತ ಮಲೋಜಿ ಅಹಮದ್ನಗರ ಸುಲ್ತಾನರ ಪ್ರಭಾವಿ ಸೇನಾಪತಿಯಾಗಿರ್ತಾರೆ. ಅಲ್ಲದೆ ಅವರಿಗೆ ರಾಜ ಅನ್ನೋ ಬಿರುದು ಹಾಗೂ ಪುಣೆ ಸುತ್ತಮುತ್ತಲ ಪ್ರದೇಶದ ದೇಶ್ಮುಖ್ ಪದವಿ ಕೂಡ ಸಿಕ್ಕಿರುತ್ತೆ. ಇದರ ಭಾಗವಾಗಿಯೇ ಶಿವನೇರಿ ಕೋಟೆ ಕೂಡ ದಕ್ಕಿರುತ್ತೆ.
Shivaji ಯವರ ಬಾಲ್ಯದ ಸಮಯದಲ್ಲಿ ದಖನ್ ಪ್ರದೇಶವನ್ನು ಬಿಜಾಪುರದ ಅದಿಲ್ ಶಾಹಿಗಳು, ಅಹಮದ್ ನಗರದ ನಿಜಾಮರು ಮತ್ತು ಗೋಲ್ಕೊಂಡದ ಕುತುಬ್ ಶಾಹಿಗಳು, ಹೀಗೆ ಮೂವರು ಮುಸ್ಲಿಂ ಸುಲ್ತಾನರು ಆಳ್ತಾ ಇದ್ರು. ಇಲ್ಲಿ Shahaji ಯವರು ಅಂದರೆ Shivaji ದು ಅಪ್ಪ ನಿಜಾಮರು ಮತ್ತು ಅದಿಲ್ ಶಾಹಿಗಳ ಅಂಡರ್ನಲ್ಲಿ ಜಾಗೀರ್ದಾರರಾಗಿ ಸೇವೆ ಸಲ್ಲಿಸ್ತಾ ಇದ್ರು. Jijabhai ಯಿಂದ ಜೀವನ ಮೌಲ್ಯ, ದಾದಾಜಿಯವರಿಂದ ಯುದ್ಧ ಕಲೆ ಧಾರೆ. 1636ರಲ್ಲಿ Shahaji ಬಿಜಾಪುರದ ಸುಲ್ತಾನರನ್ನ ಸೇರ್ಕೋತಾರೆ. ಇದಕ್ಕೆ ಪರ್ಯಾಯವಾಗಿ ಅವರಿಗೆ ಪುಣೆಯನ್ನ ದಾನವಾಗಿ ಕೊಡಲಾಗುತ್ತೆ. ಬಳಿಕ Shahaji ಅವರನ್ನ ಆದಿಲ್ ಶಾ ಬೆಂಗಳೂರಿನ ಜವಾಬ್ದಾರಿ ಹೊರಿಸಿ ಕಳಿಸಿದ್ರಿಂದ ಪುಣೆಯ ಆಡಳಿತಗಾರನನ್ನಾಗಿ ದಾದೋಜಿ ಕೊಂಡದೇವರನ್ನ ನೇಮಿಸಲಾಗುತ್ತೆ. ಹೀಗಾಗಿ Shivaji ಮತ್ತು Jijabhai ಯವರು ಪುಣೆಯಲ್ಲೇ ವಾಸ ಆಗ್ತಾರೆ. ಈ ಘಟ್ಟ Shivaji ಯವರ ಬದುಕಲ್ಲಿ ನಿರ್ಣಾಯಕ ಆಗುತ್ತೆ. ಯಾಕಂದರೆ Jijabhai ಯವರು ಒಂದು ಕಡೆ Shivaji ಯವರಿಗೆ ಪುರಾಣ ಪುಣ್ಯ ಕಥೆಗಳನ್ನು ಹೇಳಿ ಜೀವನ ಮೌಲ್ಯಗಳ ಶಿಕ್ಷಣ ನೀಡ್ತಾ ಇದ್ರು. ಮತ್ತೊಂದು ಕಡೆ ದಾದಾಜಿ ಕೊಂಡದೇವರು Shivaji ಗೆ ಪೂರ್ಣ ಪ್ರಮಾಣದ ಯುದ್ಧ ಕೌಶಲ್ಯವನ್ನ ಧಾರೆ ಎರಿತಾ ಇದ್ರು. ಅಷ್ಟು ಚಿಕ್ಕ ವಯಸ್ಸಲ್ಲೇ ಕತ್ತಿ ವರಸೆ, ಕುದುರೆ ಸವಾರಿ, ಯುದ್ಧ ಕಲೆಗಳನ್ನ ಕರಗತ ಮಾಡಿಕೊಟ್ರು. 16ನೇ ವಯಸ್ಸಲ್ಲಿ ಯುದ್ಧ, ಸಾಲು ಸಾಲು ಕೋಟೆಗಳು ವಶ. ಕೊನೆಗೆ 1647ರಲ್ಲಿ ದಾದಾಜಿ ಕೊಂಡದೇವರು ದೇಹಾಂತ್ಯ ಆಗ್ತಿದ್ದ ಹಾಗೆ Shivaji ಪುಣೆಯ ಆಡಳಿತವನ್ನ ತಮ್ಮ ಕೈ ತಗೊಳ್ತಾರೆ. ಕೇವಲ 16 ವರ್ಷ ವಯಸ್ಸಲ್ಲೇ ತೋರಣ ಕೋಟೆ ಮೇಲೆ ದಾಳಿ ಮಾಡಿ ವಶಕ್ಕೆ ಪಡಿತಾರೆ. 16 ವರ್ಷ ಕ್ರಿಕೆಟ್ ಆಡ್ಕೊಂಡಿರ್ತಾರೆ ಟೆನ್ನಿಸ್ ಬಾಲಲ್ಲಿ ಹುಡುಗರು. ಆ ಏಜಲ್ಲಿ ಯುದ್ಧ ಮಾಡಿ ಒಂದು ಕೋಟೆ ವಶಪಡಿಸ್ಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಬಿಜಾಪುರದ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಹೀಗಾಗಿ ಈ ಸಮಯಾವಕಾಶವನ್ನ ಬಾಲಕ Shivaji ಚಾಣಾಕ್ಷರಾಗಿ ಬಳಸ್ಕೊಳ್ತಾರೆ. ತೋರಣ ಕೋಟೆಯನ್ನು ವಶಪಡಿಸಿಕೊಳ್ಳುವ ಮೂಲಕ Shivaji ಮರಾಠ ಸಾಮ್ರಾಜ್ಯ ಸ್ಥಾಪಿಸೋ ಮಹಾ ಕನಸಿಗೆ ನಾಂದಿ ಹಾಡ್ತಾರೆ. ಮುಂದಿನ 2 ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ರಾಜ್ಯವನ್ನ ವಿಸ್ತರಿಸ್ತಾ ಹೋಗ್ತಾರೆ. ಪುಣೆ ಸುತ್ತ ಇದ್ದ ಪುರಂದರ್, ಕೊಂಡಾನ, ಚಾಕಣ ಕೋಟೆಗಳನ್ನ ನೇರವಾಗಿ ತಮ್ಮ ಕಂಟ್ರೋಲ್ ತಗೊಳ್ತಾರೆ. ಬಳಿಕ ಪೂರ್ವದ ಸೂಪ, ಬಾರಾಮತಿ, ಇಂದಪುರವನ್ನ ಕೂಡ ವಶಪಡಿಸಿಕೊಳ್ತಾರೆ. ತೋರಣದಲ್ಲಿ ಸಿಕ್ಕ ಸಂಪತ್ತಿನಿಂದ ರಾಜ್ಗಢದಲ್ಲಿ ಹೊಸ ಕೋಟೆಯನ್ನ ಕಟ್ತಾರೆ. ಮುಂದಿನ 10 ವರ್ಷಗಳವರೆಗೆ ಇದು ಅವರಿಗೆ ಭದ್ರಕೋಟೆಯಾಗತ್ತೆ. ಇದೇ ವೇಳೆ ಅವರು ಪಶ್ಚಿಮದ ಕೊಂಕಣದ ಕಡೆಗೂ ಕಣ್ಣು ಹಾಯಿಸ್ತಾರೆ. ಪ್ರಮುಖ ಕಲ್ಯಾಣ ನಗರವನ್ನ ವಶಪಡಿಸಿಕೊಳ್ತಾರೆ. ಇದೇ ವೇಳೆ ಅವರಿಗೆ ಮದುವೆ ಕೂಡ ಆಗುತ್ತೆ. ಹದಿಹರೆಯದ ಬಾಲಕ ಈ ರೀತಿ ತಮ್ಮ ವಿರುದ್ಧ ಬಂಡೆದ್ದು ಕೋಟೆಗಳನ್ನ ಕಬಳಿಸ್ತಿರೋದು ಬಿಜಾಪುರದ ಸುಲ್ತಾನರ ಕೆಂಗಣ್ಣಿಗೆ ಕಾರಣ ಆಗುತ್ತೆ. ತಕ್ಷಣವೇ ಸುಲ್ತಾನರು Shivaji ಯನ್ನ ಕಟ್ಹಾಕೋಕೆ ತಮ್ಮದೇ ಅಧೀನದಲ್ಲಿದ್ದ Shivaji ಅವರ ತಂದೆ Shahaji ಅವರನ್ನ ಬಂಧಿಸ್ತಾರೆ. ಸುಮಾರು 1 ವರ್ಷದ ನಂತರ 1649ರಲ್ಲಿ ಬಿಟ್ಟು ಕಳಿಸ್ತಾರೆ.
ಈ ಮಧ್ಯೆ 1649ರಿಂದ 1655ರ ನಡುವೆ Shivaji ತಮ್ಮ ಆಕ್ರಮಣವನ್ನು ನಿಲ್ಲಿಸಿ ಗಳಿಸಿದ ಪ್ರದೇಶಗಳನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ತಾರೆ, ಕನ್ಸಾಲಿಡೇಷನ್ ಮಾಡ್ಕೊಳ್ತಾ ಹೋಗ್ತಾರೆ. ನಂತರ ತಂದೆಯ ಬಿಡುಗಡೆಯಾದ ಬಳಿಕ 1656ರಿಂದ ಮತ್ತೆ ದಾಳಿಯನ್ನು ಮುಂದುವರಿಸ್ತಾರೆ. ಈ ವೇಳೆ ಮಹಾಬಲೇಶ್ವರದ ಜವಲಿಯನ್ನು ವಶಪಡಿಸ್ಕೊಳ್ತಾರೆ. ಇದರಿಂದ Shivaji ಗೆ ದಕ್ಷಿಣ ಹಾಗೂ ನೈಋತ್ಯ ಮಹಾರಾಷ್ಟ್ರದ ಕಡೆ ಇನ್ನಷ್ಟು ರಾಜ್ಯವನ್ನು ವಿಸ್ತರಿಸೋಕೆ ಅವಕಾಶ ಸಿಗುತ್ತೆ. ಅಂದಹಾಗೆ ಈ ಸಮಯದಲ್ಲಿ ಕೇವಲ ಭೋಸ್ಲೆ ಅಷ್ಟೇ ಅಲ್ಲ, ಸಾವಂತವಾಡಿಯ ಸಾವಂತರು, ಮುಧೋಳದ ಘೋರ್ಪಡೆ, ಹಾಗೆ ಫಲ್ಟಾನ್ನ ನಿಂಬಾಳ್ಕರ್, ಶಿರ್ಕೆ, ಮಾಣಿ ಹೀಗೆ ಹತ್ತಾರು ಸಂಸ್ಥಾನಗಳು ಬಿಜಾಪುರದ ಆದಿಲ್ ಶಾಗೆ ಸೇವೆ ಸಲ್ಲಿಸ್ತಾ ಇರ್ತಾರೆ. ಆದರೆ Shivaji ವಿವಿಧ ತಂತ್ರಗಳ ಮೂಲಕ ಇವರನ್ನೆಲ್ಲ ತಮ್ಮ ಕಂಟ್ರೋಲಿಗೆ ತಗೊಳ್ತಾರೆ. ಕೆಲ ಕುಟುಂಬಗಳೊಂದಿಗೆ ವೈವಾಹಿಕ ಸಂಬಂಧ, ಕೆಲ ಸಂಸ್ಥಾನಗಳಲ್ಲಿ ದೇಶಮುಖರ ಬದಲು ನೇರವಾಗಿ ಹಳ್ಳಿಯ ಪಾಟೀಲ್ರೊಂದಿಗೆ ವ್ಯವಹರಿಸ್ತಾರೆ. ಇನ್ನು ಕೆಲವರನ್ನ ಸೇನೆ ಮೂಲಕ ಶರಣಾಗುವಂತೆ ಮಾಡ್ತಾರೆ. ಮಗ ಇಷ್ಟೆಲ್ಲ ಸೇನೆ ಕಟ್ಟಿ ಸಾಮ್ರಾಜ್ಯ ಕಟ್ತಿರ್ಬೇಕಾದ್ರೆ ತಂದೆ Shahaji ಅವರು ಮಾತ್ರ ಇನ್ನೂ ಸುಲ್ತಾನರ ವಿರುದ್ಧ ಮಗನ ಬಂಡಾಯ ಇಷ್ಟ ಆಗ್ತಿರ್ಲಿಲ್ಲ. ಅವಾಗಲೂ ಕೂಡ ಅವರದನ್ನ ಯಾಕೆ ಹಿಂಗೆ ಮಾಡ್ತಿದ್ದಾನೆ ಇವನು ಅಂತ ಹೇಳಿ ಇಷ್ಟಪಡ್ತಾ ಇರಲಿಲ್ಲ, ಸುಲ್ತಾನರ ವಿರುದ್ಧ ಹೋಗ್ತಿದ್ದಾನೆ ಅಂತ. ಕೊನೆಗೆ 1664-65ರ ನಡುವೆ Shahaji ತಮ್ಮ ಜೀವನ ಯಾತ್ರೆಯನ್ನು ಮುಗಿಸಿ ಕಾಲ ಹಾಕ್ತಾರೆ. ಅಫ್ಜಲ್ ಖಾನ್ನ ಮೋಸ. Shivaji ಯ ಪರಾಕ್ರಮ ನೋಡಿ ಬಿಜಾಪುರದ ಸುಲ್ತಾನರು ಒಳಗೊಳಗೆ ಕುದಿತಾ ಇರ್ತಾರೆ. ಕೊನೆಗೆ ಮೊಘಲರೊಂದಿಗೆ ಶಾಂತಿ ಒಪ್ಪಂದ ಮಾಡಿಕೊಂಡು ಬಾಲಕನಾಗಿದ್ದ ಎರಡನೇ ಆದಿಲ್ ಶಾನನ್ನ ಸುಲ್ತಾನನನ್ನಾಗಿ ನೇಮಿಸ್ತಾರೆ. ಈ ಮೂಲಕ ಆಡಳಿತವನ್ನು ಬಿಗಿಪಡಿಸಿ Shivaji ಮೇಲೆ ತಮ್ಮ ಗಮನವನ್ನ ಕಾನ್ಸಂಟ್ರೇಟ್ ಮಾಡ್ತಾರೆ, ಫೋಕಸ್ ಮಾಡ್ತಾರೆ, ಗಮನ ಹರಿಸ್ತಾರೆ. 1657ರಲ್ಲಿ ಬಿಜಾಪುರದವ್ರು ಏನು ಮಾಡ್ತಾರೆ ಅಂದರೆ Shivaji ಯನ್ನ ಬಂಧಿಸಲೇಬೇಕು ಅಂತ Afzal Khan ಅನ್ನೋ ಸೇನಾಪತಿಯನ್ನ ಕಳಿಸ್ತಾರೆ. ಅಫ್ಜಲ್ ಖಾನ್ನ ಸೇನೆ Shivaji ಮೇಲೆ ದಂಡೆತ್ತು ಹೋಗುತ್ತೆ. ಹೋಗುವಾಗ ಈ ಕ್ರೂರ ಸೇನೆ ತುಳಜಾ ಭವಾನಿ ದೇವಸ್ಥಾನ, ಪಂಡ್ರಾಪುರದ ವಿಠೋಬಾ ದೇವಸ್ಥಾನಗಳ ಮೇಲೂ ಕೂಡ ದಾಳಿ ಮಾಡುತ್ತೆ. ಅಫ್ಜಲ್ ಸೇನೆ ಬಂದಾಗ Shivaji ಪ್ರತಾಪ್ಗಢದ ಕೋಟೆಗೆ ಹೋಗ್ತಾರೆ. 30,000 ಸೈನಿಕರ ಅಗಾಧ ಸೇನೆಯನ್ನು ನೋಡಿ ಬಹಳ ಜನ Shivaji ಗೀಗ ಶರಣಾಗದ್ ಬಿಟ್ರೆ ಬೇರೆ ದಾರಿ ಇಲ್ಲ ಅಂತ ಅನ್ಕೊಳ್ತಾರೆ. ಆದರೆ Shivaji ಧೈರ್ಯಗೆಡೋದಿಲ್ಲ, ಯುದ್ಧ ಮಾಡ್ತಾರೆ. ಆದರೆ 2 ತಿಂಗಳು ಕಳೆದರೂ ಕೂಡ ಯುದ್ಧ ಮುಗಿಯೋದೇ ಇಲ್ಲ. Afzal Khan ಬಳಿ ಅಶ್ವದಳ ಇತ್ತಾದರೂ ಒಳಗೆ ನುಗ್ಗೋಕ್ ಸಾಮರ್ಥ್ಯ ಇರಲಿಲ್ಲ. Shivaji ಕೂಡ ಮುತ್ತಿಗೆಯನ್ನು ಭೇದಿಸೋಕ್ಕಾಗ್ತಾ ಇರಲಿಲ್ಲ. ಥರ ಡೆಡ್ ಲಾಕಿಗೆ ಹೋಗಿ ಸಿಕ್ಕಾಕೊಂಡಿತ್ತು ಯುದ್ಧ. ಕೊನೆಗೆ Afzal Khan ತನ್ನ ದೂತನನ್ನು ಕಳಿಸಿ ಇಬ್ಬರೂ ಕೋಟೆಯಾಚೆ ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳೋಣ ಅಂಥೇಳಿ ಸಂದೇಶ ಕಳಿಸ್ತಾನೆ. 1659 ನವೆಂಬರ್ 10ನೇ ತಾರೀಕು ಇಬ್ಬರು ಪ್ರತಾಪ್ಗಢ ಕೋಟೆಯ ಕೆಳಗೆ ಭೇಟಿಯಾಗ್ತಾರೆ.
ಒಪ್ಪಂದದ ಪ್ರಕಾರ ಇಬ್ರು ಒಂದು ಖಡ್ಗ ಇಟ್ಕೊಂಡು ಮಾತ್ರ ಬರಬೇಕಾಗಿರುತ್ತೆ. ಆದರೆ ಅಫ್ಜಲ್ ಖಾನನ ಕುತಂತ್ರ ಬುದ್ಧಿಯನ್ನ ಅರಿತಿದ್ದ Shivaji ರಕ್ಷಣಾ ಕವಚವನ್ನ ಧರಿಸ್ಕೊಂಡು ಹೋಗಿರ್ತಾರೆ. ಜೊತೆಗೆ ಎಡಗೈನಲ್ಲಿ ಲೋಹದ ಹುಲಿಯುಗುರನ್ನ ಆವರಿಸಿಟ್ಕೊಂಡಿರ್ತಾರೆ. ಮಾತಿನ ಮಧ್ಯೆ Afzal Khan Shivaji ಯನ್ನ ತಬ್ಕೊಂಡು ತೋಳುಗಳಿಂದಲೇ ಮುಗಿಸಿ ಹಾಕೋಕೆ ಪ್ರಯತ್ನ ಪಡ್ತಾನೆ. ಆಗ Shivaji ಹುಲಿ ಉಗುರಿನಿಂದ Afzal Khan ಮೇಲೆ ದಾಳಿ ಮಾಡಿ ರಕ್ಷಿಸ್ಕೊಳ್ತಾರೆ. ವ್ಯಾಘ್ರನಖ ಅಂತ ಕರೀತಾರೆ ಆ ಶಸ್ತ್ರಕ್ಕೆ, ಅದನ್ನು ಬಳಸಿ. ಅದಾದ್ಮೇಲೆ ಪ್ರತಾಪ್ಗಡ ಯುದ್ಧ ನಡೆಯುತ್ತೆ. Shivaji ಸೇನೆ ಬಿಜಾಪುರ ಸುಲ್ತಾನರ ಸೇನೆಯನ್ನ ಬಡಿದು ಬಿಸಾಕತ್ತೆ. ಮೊಘಲರೊಂದಿಗೆ ಮೊದಲ ಯುದ್ಧ. 1657ರವರೆಗೆ Shivaji ಮೊಘಲರೊಂದಿಗೆ ಶಾಂತಿಯಿಂದಲೇ ಇರ್ತಾರೆ. ಬಿಜಾಪುರವನ್ನ Mughal ಚಕ್ರವರ್ತಿಯ ಮಗ ದಖನ್ನ ಮುಖ್ಯಸ್ಥನಾಗಿದ್ದ Aurangzeb ವಶಪಡಿಸಿಕೊಳ್ಳೋಕೆ ನೆರವನ್ನ ಕೊಟ್ಟಿರ್ತಾರೆ. ಅದಕ್ಕೆ ಬದಲಾಗಿ ತಮ್ಮ ಬಳಿ ಇದ್ದ ಬಿಜಾಪುರದ ಕೆಲ ಕೋಟೆಗಳು ಮತ್ತು ಹಳ್ಳಿಗಳ ಮೇಲೆ ತಮ್ಮ ಅಧಿಕಾರ ಇದೆ ಅನ್ನೋದನ್ನು ಗುರುತಿಸಿ ಅಂತ ಕೇಳ್ಕೊಂಡಿರ್ತಾರೆ. ಆದರೆ ಮೊಘಲರು ಇದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಕೊಡಲ್ಲ. ಪರಿಣಾಮ Shivaji ಮೊಘಲರ ದಖನ್ ಪ್ರಾಂತ್ಯದ ಮೇಲೆ ದಾಳಿ ಮಾಡ್ತಾರೆ. 1657ರಲ್ಲಿ ಅಹಮದ್ ನಗರದ ಕೆಲ ಭಾಗ ಮತ್ತು ಜುನ್ನಾರ್ ಮೇಲೆ ದಾಳಿ ಮಾಡ್ತಾರೆ. ಇದಕ್ಕೆ ಪ್ರತಿಯಾಗಿ Aurangzeb ನಾಸಿರ್ ಖಾನ್ ಅನ್ನೋನನ್ನ ಕಳಿಸ್ತಾರೆ. ಆದರೆ ಈ ವೇಳೆ ಮಳೆಗಾಲ ಇದ್ದಿದ್ರಿಂದ, ಜೊತೆಗೆ Mughal ಚಕ್ರವರ್ತಿ ಕುರ್ಚಿಗೆ Aurangzeb ತನ್ನ ಸೋದರರೊಂದಿಗೆ ಕಿತ್ತಾಡ್ತಾ ಇದ್ದಿದ್ರಿಂದ ಮೈ ಮರಿತಾನೆ. ಬಳಿಕ Mughal ಸಿಂಹಾಸನ ದಕ್ಕಿದ ತಕ್ಷಣ ತನ್ನ ಮಾವ ಶೈಸ್ತಾ ಖಾನನ್ನ Shivaji ಮೇಲೆ ದಾಳಿಗೆ ಬಿಡ್ತಾನೆ. 1.5 ಲಕ್ಷ ಸೈನಿಕರು ಫಿರಂಗಿ ದಳದೊಂದಿಗೆ 1660ರ ಜನವರಿಯಲ್ಲಿ ಶೈಸ್ತಾ ಖಾನ್ನ ಸೇನೆ Shivaji ಮೇಲೆ ಎರಗಿ ಬೀಳುತ್ತೆ. ಪುಣೆಯನ್ನ ವಶಪಡಿಸಿಕೊಳ್ಳುತ್ತೆ. ಶೈಸ್ತಾ ಖಾನ್ Shivaji ಯ ಲಾಲ್ ಮಹಲ್ ಅರಮನೆಯಲ್ಲಿ ವಾಸ ಮಾಡೋಕೆ ಶುರು ಮಾಡ್ತಾನೆ. ಇದಕ್ಕೆ ಪ್ರತಿಯಾಗಿ Shivaji 1663 ಏಪ್ರಿಲ್ 5ರ ರಾತ್ರಿ ಶೈಸ್ತಾ ಖಾನ್ ಮೇಲೆ ದಾಳಿ ಮಾಡ್ತಾರೆ. ಖಾನ್ನ 3 ಬೆರಳು ತುಂಡಾಗತ್ತೆ. ಅವಾಗ ಸಂಘರ್ಷದಲ್ಲಿ ಬೆರಳು ಕಳ್ಕೊಂಡ ಖಾನ್ ಓಡ್ ಹೋಗ್ತಾನೆ. ಇದರಿಂದ ಮುಜುಗರಕ್ಕೀಡಾದ Aurangzeb ಶಿಕ್ಷೆಯಾಗಿ ಶೈಸ್ತಾ ಖಾನನ್ನ ಬಂಗಾಳ ಕಟ್ತಾನೆ. ಅಷ್ಟಾದರೂ Shivaji ಯ ಕೋಪ ತಣಿಯಲ್ಲ. ಪುಣೆ ದಾಳಿಗೆ ಪ್ರತಿಯಾಗಿ ಮೊಘಲರಿಗೆ ಆರ್ಥಿಕ ಖಜಾನೆಯಾಗಿದ್ದ ಸೂರತ್ ಮೇಲೆ ದಾಳಿ ಮಾಡಿಬಿಡ್ತಾರೆ. ಶೈಸ್ತಾ ಖಾನ್ ಮತ್ತು ಸೂರತ್ ಮೇಲಿನ ದಾಳಿ Aurangzeb ಗೆ ಇನ್ನಷ್ಟು ಉರಿ ಹಾಕುತ್ತೆ. ಹೀಗಾಗಿ Aurangzeb ರಜಪೂತ ಸೇನಾಪತಿ ಜೈಸಿಂಗ್ನ ಜೊತೆಗೆ ಮತ್ತೆ ದೊಡ್ಡ ಸೇನೆಯನ್ನ Shivaji ಮೇಲೆ ದಾಳಿಗೆ ಬಿಡ್ತಾನೆ. ಈ ಬಾರಿ ಜೈಸಿಂಗ್ ಸೇನೆ, ಇವರು ರಾಜಸ್ಥಾನದ ರಜಪೂತರು, ಇವರು ಮೊಘಲರ ಪರಮಾಧಿಕಾರವನ್ನು ಒಪ್ಕೊಂಡಿರ್ತಾರೆ ಅವರ ಅಂಡರ್ನಲ್ಲಿ ಬದುಕಕ್ಕೆ. ಜೊತೆಗೆ ಅವ್ರ ಜೊತೆ ವೈವಾಹಿಕ ಸಂಬಂಧವನ್ನು ಕೂಡ, ಕೌಟುಂಬಿಕ ಸಂಬಂಧವನ್ನು ಕೂಡ ಬೆಳೆಸಿರ್ತಾರೆ. ಸೊ ಈ ಜೈಸಿಂಗ್ ಸೇನೆ ಪುರಂದರ ಕೋಟೆಗೆ ಮುತ್ತಿಗೆ ಹಾಕುವಲ್ಲಿ ಯಶಸ್ವಿಯಾಗುತ್ತೆ. ಜೈಸಿಂಗ್ ಆಮಿಷ ಒಡ್ಡಿ Shivaji ಯ ಕಮಾಂಡರ್ಗಳನ್ನು ತನ್ನ ಪರ ಮಾಡ್ಕೊಳ್ತಾನೆ. ಇನ್ನೇನು ಪುರಂದರ ಕೋಟೆ ಜೈಸಿಂಗ್ ವಶ ಆಗೋ ಸನ್ನಿವೇಶ ಇರುತ್ತೆ. ಆಗ ಅನಿವಾರ್ಯವಾಗಿ Shivaji ಜೈಸಿಂಗನ ಜೊತೆಗೆ ಒಪ್ಪಂದ ಮಾಡಿಕೊಳ್ತಾರೆ. 1665ರ ಈ ಪುರಂದರ ಒಪ್ಪಂದದ ಪ್ರಕಾರ Shivaji ತನ್ನ 23 ಕೋಟೆಗಳನ್ನು ಮೊಘಲರಿಗೆ ಬಿಟ್ಟುಕೊಟ್ಟು 12 ಮಾತ್ರ ತಾವು ಇಟ್ಕೋಬೇಕಾಗತ್ತೆ. ಅಲ್ಲದೆ Mughal ಸಾಮ್ರಾಜ್ಯದ ಸಾಮಂತರಾಗೋಕೆ ಒಪ್ಪಿಕೊಳ್ಳಬೇಕಾಗತ್ತೆ. ಆಗ್ರಾದಲ್ಲಿ Aurangzeb ನ ಮುಖಾಮುಖಿ, ಬಂಧನ, ಚಾಣಾಕ್ಷತನದಿಂದ ಪಾರು. ಇದಾದ್ಮೇಲೆ 1666ರಲ್ಲಿ Aurangzeb Shivaji ಯನ್ನ ಆಗ್ರಾಗೆ ಬರಕ್ಕೆ ಹೇಳ್ತಾನೆ. ಕಂದಹಾರ್ ಅಂದರೆ ಇಂದಿನ ಅಫ್ಘಾನಿಸ್ತಾನದಲ್ಲಿ ಮೊಘಲರ ವಾಯುವ್ಯ ಗಡಿಯನ್ನು ಬಲಪಡಿಸಬೇಕು, ಅಲ್ಲಿಗೆ Shivaji ನ ಕಳಿಸ್ಬೇಕು ಅನ್ನೋದು Aurangzeb ಉದ್ದೇಶ ಆಗುತ್ತೆ. ಆದರೆ ಆಗ್ರಾದ ಆಸ್ಥಾನದಲ್ಲಿ Aurangzeb Shivaji ಯವರನ್ನ ಅವ್ರಿಗಿಂತ ಕೆಳಹಂತದ ರಾಜರೊಂದಿಗೆ ನಿಲ್ಲೋಕೆ ಹೇಳ್ತಾನೆ. ಅದರಲ್ಲಿ ಎಷ್ಟೋ ಜನರನ್ನ Shivaji ಆಲ್ರೆಡಿ ಸೋಲಿಸಾಗಿರುತ್ತೆ. ಈ ರೀತಿ ಅಪಮಾನ ಮಾಡಿದ್ದನ್ನು Shivaji ಅಲ್ಲೇ ಧಿಕ್ಕರಿಸ್ತಾರೆ. ಪರಿಣಾಮ Aurangzeb Shivaji ಯನ್ನ ಬಂಧಿಸೋಕೆ ಆದೇಶ ಕೊಡ್ತಾನೆ. ಜೈಸಿಂಗ್ನ ಮಗ ರಾಮ್ ಸಿಂಗ್ Shivaji ಬಂಧನದಲ್ಲಿ ಇಟ್ಟುಕೊಳ್ಳೋ ಜವಾಬ್ದಾರಿಯನ್ನು ತಗೋತಾನೆ. ಒಂದು ಕಡೆ Shivaji ಬಂಧನದಲ್ಲಿದ್ದರೆ ಮತ್ತೊಂದು ಕಡೆ ಕ್ರೂರಿ Aurangzeb Shivaji ಯನ್ನ ಇಟ್ಕೋಬೇಕಾ ಅಥವಾ ಹತ್ಯೆ ಮಾಡಬೇಕಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಹಂತದಲ್ಲಿ Shivaji ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಒಂದು ಪ್ಲಾನ್ ಮಾಡ್ತಾರೆ. ತಮ್ಮ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಬುಟ್ಟಿಗಳಲ್ಲಿ ಹಣ್ಣು, ಸಿಹಿ ತಿನಿಸುಗಳನ್ನು ತರಿಸ್ಕೊಂಡು ಅಲ್ಲಿಂದ ಬ್ರಾಹ್ಮಣರಿಗೆ, ಬಡವರಿಗೆ ಕಳ್ಸೋಕೆ ಶುರು ಮಾಡ್ತಾರೆ. ಇದೇ ರೀತಿ ಮಾಡ್ತಾ ಮಾಡ್ತಾ ಒಂದಿನ Shivaji ಹಾಗೂ ಅವರ ಮಗ ಸಂಭಾಜಿ ಅದೇ ಬುಟ್ಟಿಯಲ್ಲಿ ಔತ್ಕೊಂಡು ಅಲ್ಲಿಂದ ಪರಾರಿಯಾಗ್ತಾರೆ. ಛತ್ರಪತಿ ಪಟ್ಟಾಭಿಷೇಕ, ಹಿಂದೂ ಸಾಮ್ರಾಟನಿಗೆ ವರ್ಣದ ತಡೆ. Shivaji ಇಷ್ಟೆಲ್ಲ ರಾಜ್ಯ ವಿಸ್ತರಿಸಿದ್ರು ಕೂಡ ಅಲ್ಲಿವರೆಗೆ ಅವರಿಗೆ ರಾಜ ಅನ್ನೋ ಅಧಿಕೃತ ಪದವಿ ಇರಲಿಲ್ಲ. ಟೆಕ್ನಿಕಲಿ ಅಲ್ಲಿವರೆಗೂ ಅವರು ಬಿಜಾಪುರದ ಜಾಗೀರ್ದಾರನ ಮಗನಾಗಿ ಅಥವಾ Mughal ಜಮೀನ್ದಾರರಾಗಿಯೇ ಇರ್ತಾರೆ. ಹೀಗಾಗಿ 1673ರಲ್ಲಿ Shivaji ಪಟ್ಟಾಭಿಷೇಕ ಆಗಬೇಕು ಅನ್ನೋ ಸಿಚುವೇಶನ್ ಬರುತ್ತೆ. ಈ ಮೂಲಕ ಉಳಿದ ಮರಾಠಿ ಸಂಸ್ಥಾನಗಳು ತಮ್ಮ ವಿರುದ್ಧ ಬರಲ್ಲ ಅಂತ ಅನ್ಕೊಳ್ತಾರೆ. ಹೀಗಾಗಿ 1673ರಲ್ಲಿ ಮೊದಲ ಬಾರಿಗೆ Shivaji ಯವರು ಪಟ್ಟಾಭಿಷೇಕ ಮಾಡ್ಕೊಳ್ಳೋದ್ರ ಬಗ್ಗೆ ಚರ್ಚೆ ಶುರುವಾಗುತ್ತೆ. ಆದರೆ ವರ್ಣ ವ್ಯವಸ್ಥೆ ಇರುತ್ತಲ್ಲ ಇನ್ನೂ, ಆ ವರ್ಣ ವ್ಯವಸ್ಥೆಯಲ್ಲಿ Shivaji ಯವರು ಕ್ಷತ್ರಿಯ ಆಗಿರಲಿಲ್ಲ. ಹೀಗಾಗಿ ಅಲ್ಲಿನ ಬ್ರಾಹ್ಮಣರು ಪಟ್ಟಾಭಿಷೇಕ ನಾವು ಮಾಡಲ್ಲ ಅಂತ ಹಿಂದೇಟ್ ಹಾಕ್ತಾರೆ. Shivaji ಆಗ ವಾರಣಾಸಿಯಿಂದ ಗಾಗಭಟ್ಟರನ್ನ ಕರೆಸ್ತಾರೆ. ಗಾಗಭಟ್ಟರು ತಾವು Shivaji ಯವರ ವಂಶಾವಳಿಯ ಮೂಲವನ್ನು ಕಂಡುಹಿಡಿದಿದ್ದೀವಿ, Shivaji ಯವರು ರಾಜಸ್ಥಾನದಲ್ಲಿ ಬರೋ ಸಿಸೋಡಿಯಾ ಕ್ಷತ್ರಿಯ ಕುಲದವರು ಅಂತ ಹೇಳ್ತಾರೆ. ನಂತರ Shivaji ಯವರಿಗೆ ಜನಿವಾರವನ್ನು ಹಾಕಲಾಗುತ್ತೆ. Shivaji ಯವರು ಮತ್ತೆ ವೈದಿಕ ಸಂಪ್ರದಾಯದಂತೆ ತಮ್ಮ ಪತ್ನಿಯರನ್ನ ಮರುಮದುವೆ ಆಗ್ತಾರೆ. ಅಲ್ಲದೆ ಯುದ್ಧದ ಟೈಮ್ನಲ್ಲಿ Shivaji ಯವರು ಬ್ರಾಹ್ಮಣರು, ಹಸುಗಳು ಮತ್ತು ಮಕ್ಕಳನ್ನ ಕೊಂದಿದ್ದಾರೆ, ಬ್ರಹ್ಮ ಹತ್ಯೆ ಆಗಿದೆ ಅಂತ ಆರೋಪ ಮಾಡಿದ್ರಿಂದ ಅದಕ್ಕೆ ಪರಿಹಾರವಾಗಿ Shivaji ಚಿನ್ನ, ಬೆಳ್ಳಿ ಸೇರಿದಂತೆ ತಮ್ಮ ತೂಕಕ್ಕೆ ಸಮನಾದ 7 ಅಮೂಲ್ಯ ಲೋಹಗಳಷ್ಟು ಸಂಪತ್ತನ್ನು ಬ್ರಾಹ್ಮಣರಿಗೆ ದಾನ ಮಾಡ್ತಾರೆ. ಈ ರೀತಿಯೆಲ್ಲ ಅವರಿಗೆ ಹೇಳ್ಬಿಟ್ಟು ಮಾಡಿಸಲಾಗತ್ತೆ. 1674 ಜೂನ್ 6ನೇ ತಾರೀಕು ರಾಯಗಢದ ಕೋಟೆಯಲ್ಲಿ ಮರಾಠ ಸಾಮ್ರಾಜ್ಯದ ಮಹಾರಾಜರಾಗಿ Shivaji ಯವರಿಗೆ ಪಟ್ಟಾಭಿಷೇಕ ಮಾಡಲಾಗುತ್ತೆ.
ಗಂಗೆ, ಯಮುನೆ, ಕಾವೇರಿ, ಕೃಷ್ಣೆ, ನರ್ಮದಾ, ಸಿಂಧು ಹೀಗೆ 7 ಪವಿತ್ರ ನದಿಗಳ ಜಲವನ್ನ ಗಾಗಾ ಭಟ್ರು Shivaji ಮೇಲೆ ಹಾಕ್ತಾರೆ. ಇದೇ ವೇಳೆ Shivaji ಅವರಿಗೆ ಶಾಖಕರ್ತ ಅಂದರೆ ಯುಗದ ಸಂಸ್ಥಾಪಕ, ಛತ್ರಪತಿ ಅನ್ನೋ ಹೆಸರುಗಳು ಕೂಡ ಇಡಲಾಗತ್ತೆ. ಇದಾದ ನಂತರ 13 ದಿನಗಳಲ್ಲಿ Shivaji ಅವರ ತಾಯಿ Jijabhai ಸಾವನ್ನಪ್ತಾರೆ. ಮುಂದೆ ಸ್ವಲ್ಪ ದಿನಕ್ಕೆ ಕಾಶಿಬಾಯಿ ಅನ್ನೋ ಪತ್ನಿ ಕೂಡ ತೀರ್ಕೊಳ್ತಾರೆ. ಇದಕ್ಕೆ ಅಲ್ಲಿನ ಕೆಲ ಪೂಜಾರಿಗಳು ಅಶುಭಕರ ನಕ್ಷತ್ರಗಳು ಇದ್ದಾಗ ಪಟ್ಟಾಭಿಷೇಕ ಮಾಡಿದ್ರಿಂದ ಈ ರೀತಿಯಾಗಿದೆ, ಹೀಗಾಗಿ ಮತ್ತೊಂದು ಬಾರಿ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೇಳ್ತಾರೆ. ಅದರಂತೆ 1674ರ ಸೆಪ್ಟೆಂಬರ್ 24ನೇ ತಾರೀಕು Shivaji ಅವರಿಗೆ ಎರಡನೇ ಸಲ ಪಟ್ಟಾಭಿಷೇಕದ ಶಾಸ್ತ್ರ ನೆರವೇರಿಸಲಾಗುತ್ತೆ. ಮರಾಠ ಸಾಮ್ರಾಜ್ಯವನ್ನು ಕಟ್ಟೋಕೆ ಇಡೀ ಬದುಕನ್ನು ಒತ್ತೆ ಇಟ್ಟ Shivaji ಅದನ್ನು ಛತ್ರಪತಿಯಾಗಿ ಅನುಭವಿಸಿದ್ದು ಬರೀ 6 ವರ್ಷ ಮಾತ್ರ. Shivaji ಮಹಾರಾಜರು ತಮ್ಮ 50ನೇ ವಯಸ್ಸಲ್ಲಿ 1680 ಏಪ್ರಿಲ್ 3 ಮತ್ತು 5ರ ನಡುವೆ ಪ್ರಾಣ ಕಳ್ಕೊಳ್ತಾರೆ. Shivaji ಅವರ ಸಾವಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕನ್ಫ್ಯೂಷನ್ಸ್ ಇವೆ. ಕೆಲವರು 12 ದಿನ ಆರೋಗ್ಯ ತಪ್ಪಿ ಆಮೇಲೆ ಮೃತಪಟ್ಟರು ಅಂತ ಹೇಳಿದ್ರೆ, ಇನ್ನು ಕೆಲವರು ಆಂಥ್ರಾಕ್ಸ್ ರೋಗದಿಂದ Shivaji ಅಸುನುಗಿದ್ರು ಅಂತ ಹೇಳ್ತಾರೆ. ಇನ್ನು ಕೆಲವರು Shivaji ಎರಡನೇ ಪತ್ನಿ ಸೊಯಾರಾಬಾಯಿ ತನ್ನ ಮಗ ರಾಜ ರಾಮನನ್ನ ರಾಜನನ್ನಾಗಿ ಮಾಡೋಕೆ Shivaji ಗೆ ವಿಷ ಹಾಕಿದ್ಲು ಅಂತ ಹೇಳ್ತಾರೆ. ಇನ್ನು Shivaji ಸಾವನ್ನಪ್ಪಿದಾಗ ಅವರ ಚಿತೆಯಲ್ಲಿ ಅವರ ಪತ್ನಿ ಪುತಲಿಬಾಯಿ ಅವರು ಕೂಡ ಹಾರಿ ಸತಿ ಸಹಗಮನ ಮಾಡಿಕೊಂಡಿದ್ರು. ಜಾತ್ಯತೀತ ಭಾವನೆ, ಸಮಾನತೆ, ಸಹೋದರತ್ವ ಮುಂತಾದವು Shivaji ಯ ಒಳ್ಳೆ ಗುಣಗಳಾಗಿದ್ವು. Shivaji ಯ ಹಿಂದೂ ಸ್ವರಾಜ್ಯದಲ್ಲಿ ದಲಿತರು, ಹಿಂದುಳಿದವರು, ಆದಿವಾಸಿಗಳು ಮತ್ತು ಮುಸ್ಲಿಮರು ಎಲ್ಲ ವರ್ಗದ ಜನರನ್ನ ಈಕ್ವಲ್ ಆಗಿ ಕಾಣ್ತಾ ಇದ್ರು. ಅವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿದ್ದ ಜನ Shivaji ಗಾಗಿ ಯಾವುದೇ ತ್ಯಾಗಕ್ಕೂ ರೆಡಿಯಾಗಿರ್ತಾ ಇದ್ರು. ಮಹಿಳೆಯರನ್ನ ಭೋಗದ ವಸ್ತುವಿನಂತೆ ನೋಡ್ತಾ ಇದ್ದವರಿಗೆ Shivaji ಕೈಕಾಲು ಕತ್ತರಿಸುವ ಮತ್ತು ಕಣ್ಣು ಕೀಳೋ ಶಿಕ್ಷೆಯನ್ನ ಕೊಡ್ತಾ ಇದ್ರು. ಯುದ್ಧದಲ್ಲಿ ಯಾವುದೇ ಮಹಿಳೆ ಸಿಕ್ಕರೂ ಕೂಡ ಸೈನಿಕರು ಶಿಸ್ತು ಮೀರೋ ಹಾಗಿಲ್ಲ, ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡೋ ಹಾಗಿಲ್ಲ, ಅವ್ರನ್ನ ಗೌರವದಿಂದ ನಡೆಸ್ಕೋಬೇಕು ಅನ್ನೋದು Shivaji ಯ ಸೇನೆಗೆ ಕೊಟ್ಟಂಥ ರೂಲ್ಸ್ ಆಗಿತ್ತು, ಶಾಸನ ಆಗಿತ್ತು. ತನ್ನ ಧರ್ಮದಂತೆ ಇತರ ಧರ್ಮವೂ ಶ್ರೇಷ್ಠ, ಬೇರೆಯವರ ಧರ್ಮಗಳೂ ಕೂಡ ಶ್ರೇಷ್ಠವೇ. ದೇವರ ಆರಾಧನಾ ಪದ್ಧತಿ ಭಿನ್ನ ಆಗಿದ್ರೂ ಕೂಡ ಅದರ ಉದ್ದೇಶ ಒಂದೇ, ಅದು ದೇವರಿಗೆ ವಿಧೇಯವಾಗಿರೋದು ಅನ್ನೋದು Shivaji ಯ ಮಾತಾಗಿತ್ತು. ಸೊ Shivaji ತುಂಬ ಗ್ರೇಟ್ ಆಗಿದ್ರು. ಅವರ ಹೆಸರಲ್ಲಿ ಪಾಲಿಟಿಕ್ಸ್ ಮಾಡಿ ನಾವು ಚೀಪ್ ಆಗೋದು ಬೇಡ ಈಗಿನ ಕಾಲದವರು. Shivaji ಎಲ್ಲರಿಗೂ ಸೇರಿದವರು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.